Hello friends, welcome back to my channel. ನಾನು ಮಾಡ್ತಿರುವಂತಹ ರೆಸಿಪಿ ಮಶ್ರೂಮ್ ಪಲಾವ್. ಇದಕ್ಕೆ ಮಾಡೋದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸನ್ನು ನೋಡೋಣ. ಮೊದಲನೇದಾಗಿ ಮಶ್ರೂಮ್, ಅದಾದಮೇಲೆ ಕದಿನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ತೊಗೊಂಡಿದ್ದೀನಿ. ಮತ್ತು ಉದ್ದಿಗೆ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ, ಟೊಮೊಟೊ ಮತ್ತು ಸಣ್ಣದಾಗಿ ಹಚ್ಕೊಂಡಿರುವಂತಹ ಆಲೂಗಡ್ಡೆ, ಚಕ್ಕೆ, ಲವಂಗ, ಮೆಣಸು, ಸೋಂಪು, ಮೆಂತ್ಯ, ಏಲಕ್ಕಿ ಮತ್ತು ಒಂದು ಸ್ವಲ್ಪ ಕೇಸರಿನ ತೊಗೊಂಡಿದ್ದೀನಿ. ಇದಾಗಿದ ಮೇಲೆ ಎಣ್ಣೆ ಮಾಡೋದಕ್ಕೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕುಟ್ಟಿ ಮಾಡ್ಕೊಂಡಿರುವಂತಹ ಮಸಾಲೆ ಪೌಡರ್, ಸಾಸಿವೆ ಮತ್ತು ಅಕ್ಕಿನ ತೊಗೊಂಡಿದ್ದೀನಿ. ಈಗ ರುಬ್ಕೊಳ್ಳೋದಕ್ಕೆ ಕೊತ್ತಂಬರಿ ಸೊಪ್ಪು, ಕದಿನ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಇದಿಷ್ಟನ್ನು ರುಬ್ಕೋಬೇಕು. ಈ ಥರ ಫೈನ್ ಪೇಸ್ಟ್ ಆದ ನಂತರ ನೀವು ಗ್ಯಾಸ್ ಸ್ಟವನ್ನು ಆನ್ ಮಾಡಿಕೊಂಡು ಒಂದು ಕುಕ್ಕರನ್ನು ಇಟ್ಟು ಆಯಿಲನ್ನು ಹಾಕಿ ಅದಕ್ಕೆ ಈ ಪಲಾವ್ ಐಟಮ್ಸ್ ಏನೇನಿದೆಯೋ ಅದನ್ನೆಲ್ಲ ಹಾಕಿ ಸಣ್ಣ ಉರಿಲೇ ಬಾಡಿಸ್ಕೊಳ್ತಾ ಬರಬೇಕು. ತದನಂತರ ನೀವು ಆನಿಯನ್ನನ್ನು ಹಾಕ್ಬಿಟ್ಟು ತಿರುಗಿಸ್ಕೊಡ್ತಾ ಬರಬೇಕು. ಅದಾಗಿದ್ದು ಆದಮೇಲೆ ರುಬ್ಕೊಂಡಿರುವಂಥ ಮಸಾಲೆನ ಹಾಕ್ಕೊಂಡು ಅದನ್ನು ಕೂಡ ತಿರುಗಿಸ್ಕೊಡ್ತಾ ಬರಬೇಕು. ಸೊ ಅದಾಗಿದ್ದು ಆದಮೇಲೆ ಒಂದು ಆಯಿಲ್ ಪ್ರೊಡ್ಯೂಸ್ ಆಗುತ್ತೆ. ಸೊ ಅದನ್ನು ನೋಡಿಕೊಂಡು ನೀವು ಆಲೂಗಡ್ಡೆ ಮತ್ತು ಟೊಮೊಟೊನ ಇದನ್ನೆಲ್ಲ ಹಾಕ್ಕೊಂಡು ಕಲಸ್ಕೊಡ್ಬೇಕು. ಸೊ ಈ ಥರ ಬಾಡಿಸ್ಕೊಳ್ತಾ ಬಂದಾಗ ಲಾಸ್ಟಲ್ಲಿ ನೀವು ಏನು ಕುಟ್ಟಿ ಪುಡಿ ಮಾಡ್ಕೊಂಡಿರುವಂತಹ ಪೌಡರ್ ಏನಿದೆಯೋ ಅದನ್ನು ಆ್ಯಡ್ ಮಾಡಿಕೊಂಡು ಅದನ್ನು ತಿರುಗಿಸಿ ಒಂದು ಸ್ವಲ್ಪ ಆ ನೀರನ್ನು ಆ್ಯಡ್ ಮಾಡಿಕೊಂಡು ಒಂದು ಪ್ಲೇಟ್ ಮುಚ್ಚಿ ಸಣ್ಣ ಉರಿಲೇ ಬಿಡೋದಕ್ಕೆ ಬಿಡಬೇಕು. ಅದು ನೋಡಿದ ಆದಮೇಲೆ ಈ ಥರ ಆಗುತ್ತೆ. ಆಗ ನೀವು ಮಶ್ರೂಮನ್ನು ಆ್ಯಡ್ ಮಾಡ್ಕೋಬೇಕು. ಸೊ ಆ ಟೈಮಲ್ಲೇ ಒಂದು ಅರೋಮ ಪ್ರೊಡ್ಯೂಸ್ ಆಗುತ್ತೆ. ಸೊ ಆಗಲೇ ಗೊತ್ತಾಗುತ್ತೆ ನೀವು ಇಡುವಂಥದ್ದನ್ನು. ಸೊ ಆಗ ಈ ಮಶ್ರೂಮನ್ನು ಹಾಕಿ ತಿರುಗಿಸ್ಕೊಟ್ಟು ಒಂದು ಸ್ವಲ್ಪ ಹೊತ್ತು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಯಾವುದಾದ್ರೂ ಪ್ಲೇಟನ್ನು ಮುಚ್ಚಿದಾಗ ಅದರಿಂದ ಒಂದು ಸ್ವಲ್ಪ ವಾಟರ್ ಪ್ರೊಡ್ಯೂಸ್ ಆಗುತ್ತೆ. ಅಲ್ಲಿ ತನಕ ನೀವು ಏನು ಆ್ಯಡ್ ಮಾಡೋದು ಬೇಡ. ಇಷ್ಟೊಂದು ಗಟ್ಟಿಯಾಗಿರುವಂಥದ್ದು ಆಗ ನೀರು ಬಿಟ್ಕೊಂಡು ಅದೇ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈಗ ಓಪನ್ ಮಾಡಿದ ನಂತರ ನೀವು ನೋಡ್ಬೋದು ಯಾವ ರೀತಿ ಆಯಿಲು ಪ್ರೊಡ್ಯೂಸ್ ಆಗಿ ವಾಟರೆಲ್ಲ ಮಿಕ್ಸ್ ಆಗಿ ಒಂದು ಗ್ರೇವಿ, ತಿಕ್ ಗ್ರೇವಿ ಥರ ಆಗುತ್ತೆ ಅಂತ. ಸೊ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಈ ಥರ ಆಗಿದ್ದಾದಮೇಲೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಕಲಸ್ಕೊಟ್ಟು ಮತ್ತು ಅಂದರೆ ತಿರುಗಿಸ್ಕೊಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಅದು ಕುದಿಯೋದಕ್ಕೆ ಬಿಡಬೇಕು. ಅದು ಏನು ನೀವು ಮಶ್ರೂಮ್ ಹಾಕಿದ್ದೀರೋ ಆ ಸೈಜಿಂದು ಸ್ವಲ್ಪ ಸಣ್ಣ ಸೈಜಕ್ಕೆ ಅದು ಕನ್ವರ್ಟ್ ಆಗುತ್ತೆ. ಅದೇ ಟೈಮಲ್ಲಿ ನೀವು ಅಕ್ಕಿ ಯಾವ ಅಳತೆಯಲ್ಲಿ ತೊಗೊಂಡಿರ್ತೀರೋ ಗ್ಲಾಸಲ್ಲಿ ಅದರ ಎರಡರಷ್ಟು ನೀರನ್ನು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದ್ದಾದಮೇಲೆ ಅದು ಕುದಿಯೋವರೆಗೂ ನೀವು ವೆಯ್ಟ್ ಮಾಡಿ. ಸೊ ನಂತರ ನೀವು ಆ ತೊಳೆದು ನೆನೆಸಿಟ್ಕೊಂಡಿರೋವಂಥ ಅಕ್ಕಿನ ಆ್ಯಡ್ ಮಾಡ್ಕೋಬೇಕು. ಅದು ಕೂಡ ಸೇಮ್ ನೀವು ಕುದಿಯೋವರೆಗೂ ವೆಯ್ಟ್ ಮಾಡಿ. ತದನಂತರ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಬೇಕು. ಸ್ಟಾರ್ಟಿಂಗೇ ನೀವು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಅವಶ್ಯಕತೆ ಇರಲ್ಲ ಅಂತ ಅಂದ್ಕೊಳ್ತೀನಿ. ಬೇಕಾದರೆ ನೀವು ಟೇಸ್ಟ್ ನೋಡಿ, ಸ್ವಲ್ಪ ಖಾರ ಕಮ್ಮಿ ಇದ್ದರೆ ಬೇಕಾದರೆ ನೀವು ಖಾರದ ಪುಡಿನ ಯೂಸ್ ಮಾಡ್ಕೋಬೋದು. ಅದು ಕುದಿಯೋ ಟೈಮಲ್ಲಿ ಅಕ್ಕಿ ಈ ಥರ ಇದ್ದಾಗ ಆ ಟೈಮಲ್ಲಿ ನೀವು ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಅಟ್ಲೀಸ್ಟ್ ಒಂದು ಟೂ ವಿಸಿಲ್ಸ್ ಬರೋವರೆಗೂ ವೆಯ್ಟ್ ಮಾಡಿ, ಏರ್ ಫುಲ್ಲು ಕಂಪ್ಲೀಟ್ ಹೋಗಿದ್ದು ಆದಮೇಲೆ ನೀವು ಓಪನನ್ನು ಮಾಡ್ಕೋಬೇಕು. ಸೊ ಆಗ ನಿಮಗೆ ಮಶ್ರೂಮ್ ಬಿರಿಯಾನಿ ರೆಡಿಯಾಗಿರುತ್ತೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಅಂತ. ಒಂದ್ಸಲಿ ಟ್ರೈ ಮಾಡಿ, ಇದು ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.